ಸಿದ್ದಾರೂಢ ದಾದಗೋಡ್. ನಾಗರಿಕ ಪೊಲೀಸ್ ತಂಡ ಮುನ್ನಡೆಸ್ತಾ ಇದ್ದಾರೆ ಪಿಎಸ್ಐ ಅರುಣ್ ಪಾಟೀಲ್. ಜಿಲ್ಲಾ ಪೊಲೀಸ್ ಮಹಿಳಾ ತಂಡ ಡಬ್ಲ್ಯೂಪಿಎಸ್ಐ ಭಾರತಿ ಮುಂದಾಳತ್ವದಲ್ಲಿ. ಗೋವಿಂದರಾಜ ಮುಂದಾಳತ್ವದ ಗೃಹ ರಕ್ಷಕ ದಳ ಪುರುಷರ ತಂಡ. ಗೃಹ ರಕ್ಷಕ ದಳ ಮಹಿಳಾ ತಂಡವನ್ನು ನಡೆಸ್ತಾ ಇದ್ದಾರೆ ಪೂಜಾ ಲಕ್ಷ್ಮಿ. ಜಿಲ್ಲಾ ಪ್ರವಾಸ ಮಿತ್ರ ತಂಡ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಪಾರ್ವತಿ ನೇತೃತ್ವದಲ್ಲಿ. ಎಫ್ಸಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಬಾಲಕರು ಗಿರೀಶ್ ಮುಂದಾಳತ್ವ. ಕುಮಾರಿ ಮೇಘನ ಮುಂದಾಳತ್ವದಲ್ಲಿ ಭಾರತ್ ಸೇವಾದಳ ಬಾಲಕಿಯರ ತಂಡ ಎಎಸ್ ಪಬ್ಲಿಕ್ ಶಾಲೆ. ಸುಮುಖ್ ಮುಂದಾಳತ್ವದಲ್ಲಿ ಭಾರತ್ ಸೇವಾದಳ ಅಮರಜ್ಯೋತಿ ಪಬ್ಲಿಕ್ ಶಾಲೆ. ಶಶಾಂಕ್ ಕೆಎಸ್ ಮುಂದಾಳತ್ವದಲ್ಲಿ ಭಾರತ್ ಸ್ಕೌಟ್ಸ್ ತಂಡ ಸುಭಾಷ್ ಶಾಲೆ. ಲಿಖಿತ್ ಮುಂದಾಳತ್ವದ ಭಾರತ್ ಸ್ಕೌಟ್ಸ್ ತಂಡ ಎಎಸ್ ಪಬ್ಲಿಕ್ ಶಾಲೆ. ಶಮಾಮ ಮುಂದಾಳತ್ವದ ಭೂಗೂರ್ ತಂಡ ಆಕ್ಸ್ಫರ್ಡ್ ಶಾಲೆ. ಈಗ ನಾವು ನೋಡ್ತಾ ಇದ್ದೀವಿ ಶಾಲಾ ಮಕ್ಕಳ ತಂಡಗಳು. ಕುಮಾರಿ ವಿಷ್ಣುಪ್ರಿಯ ಮುಂದಾಳತ್ವದ ಮಹಿಳಾ ಸಮಾಜ ಶಾಲೆ. ಎಲ್ಲ ತಂಡಗಳಿಗೂ ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ತಮ್ಮ ಸಂತೋಷ ವ್ಯಕ್ತಪಡಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇಂಡಿಯನ್ ಪಬ್ಲಿಕ್ ಶಾಲೆ ಕುಮಾರಿ ಇಫತ್ ಮುಂದಾಳತ್ವ. ಕುಮಾರಿ ಅರ್ಫಾ ಕೋನಾಯ್ ಮುಂದಾಳತ್ವದ ಬಿಎಂಎಸ್ ಶಾಲಾ ಬಾಲಕಿಯರು. ಕುಮಾರ್ ಜೀವನ ಮುಂದಾಳತ್ವದಲ್ಲಿ ಶುಭಲಾ ವಿದ್ಯಾಲಯದ ಬಾಲಕರ ತಂಡ. ಈಗ ನಾವು ಕಾಣ್ತಾ ಇದ್ದೇವೆ ಕುಮಾರಿ ವೈಷ್ಣವಿ ಶ್ರೀ ಗೌರಿ ಮುಂದಾಳತ್ವದ ಸುವರ್ಣ ಸೆಂಟ್ರಲ್ ಶಾಲಾ ಬಾಲಕಿಯರ ತಂಡ. ಕುಮಾರ ಸೈಯದ್ ಅಲಿ ಶಹಾದಿ ಮುಂದಾಳತ್ವದ HKMS ಶಾಲಾ ತಂಡ.
ಕುಮಾರ್ ಶೇಖ್ ಅಸ್ಲಾಂ ಮುಂದಾಳತ್ವದಲ್ಲಿ ಪ್ರೆಸಿಡೆನ್ಸಿ ಶಾಲಾ ಬಾಲಕರ ತಂಡ. ಗೋಕುಲ್ ಪ್ರೌಢಶಾಲಾ ಬಾಲಕ ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ ಕುಮಾರ್ ಮೊಹಮ್ಮದ್ ಮಾವಿ. ನಿಶಾಂತ್ ಕುಮಾರ್ ಮುಂದಾಳತ್ವದ ಶ್ರೀ RV international ಶಾಲಾ ಬಾಲಕರ ತಂಡ. ನಮಗೆ ಅನುಕಂಪ ಬೇಕಾಗಿಲ್ಲ, ಅವಕಾಶ ಕೊಡಿ, ನಾವು ಸಹ ಎಲ್ಲರಂತೆ ಮುಂಚೂಣಿಗೆ ಬರ್ತೇವೆ ಅನ್ನೋ ನಿಟ್ಟಿನಲ್ಲಿ ಜೋರ ಚಪ್ಪಾಳೆ. ವಿಶೇಷ ಅಗತ್ಯವುಳ್ಳ ಮಕ್ಕಳ ತಂಡ, ಅದುವೇ ಅಂತರಗಂಗಾ ವಿದ್ಯಾಸಂಸ್ಥೆ, ಕುಮಾರ ಮುರಳಿ ಮುಂದಾಳತ್ವದಲ್ಲಿ. ನಾಲ್ಕು ಸಮವಸ್ತ್ರ ಸಹಿತ ತಂಡಗಳು, ಒಟ್ಟು 12 ಸಮವಸ್ತ್ರ ತಂಡಗಳು, ನಾಲ್ಕು ಸಶಸ್ತ್ರ ತಂಡಗಳು. ಅದೇ ರೀತಿ ವಿಶೇಷ ಅಗತ್ಯವುಳ್ಳ ಮಕ್ಕಳು ಅಂತರಗಂಗೆ ವಿದ್ಯಾಸಂಸ್ಥೆ ಸೇರಿದಂತೆ 22 ತುಕಡಿಗಳಿಂದ ಆಕರ್ಷಕ ಪರೇಡ್ ಮೂಡಿ ಬರ್ತಾ ಇದೆ. ಇಲ್ಲಿ ನಡೆದಿರ್ತಕ್ಕಂಥ ಪ್ರತಿಯೊಬ್ಬರು ಸಹ.